Welcome back to Gold Designs Gallery. ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ವಿಡಿಯೋದಲ್ಲಿ ಮುತ್ತಿನ ಸ್ಟಡ್ ಅಂದರೆ ಕಿವಿ ಓಲೆ ಬಗ್ಗೆ ತೋರಿಸ್ತಾ ಇದ್ದೀನಿ. ಇಷ್ಟ ಆದರೆ please like, share and comment. ಇದು ಮುತ್ತಿನ ಓಲೆ, ಇದು ಸ್ಟಡ್. ಇವಾಗ ತುಂಬ ಟ್ರೆಂಡಿಂಗ್ ಆಗಿದೆ. ದೊಡ್ಡವರು ಚಿಕ್ಕವರು ಎಲ್ಲರೂ ಹಾಕೋತಾ ಇದ್ದಾರೆ. 5 ಗ್ರಾಮ್ ಒಳಗಡೆ ಬರುತ್ತೆ. ನಮಗೆ ಜಾಸ್ತಿ ವೇಟ್ ಬೇಕು ಅಂದರೆ ಜಾಸ್ತಿ ಮಾಡಿಸ್ಕೋಬೋದು, 6, 7, 8 ಗ್ರಾಮ್ಸ್ ತನಕ. ಇದು ತುಂಬ ಯುನೀಕ್ ಆದ ಡಿಸೈನು, ಪೈನಾಪಲ್ ಶೇಪ್ ಇದೆ. ಮೇಲ್ಗಡೆ ಎಲ್ಲ ಎಲ್ಲ ಚಿನ್ನ ಇದೆ, ಒಳಗಡೆ ಎಲ್ಲ ಮುತ್ತಿದೆ. ಇದು ಒಂದು ವಿತಿನ್ 5 ಗ್ರಾಮ್ಸ್ ಒಳಗಡೆ ಮಾಡಿಕೊಡ್ತಾರೆ. ಇದು ಯುನೀಕ್ ಆಗಿದೆ. ಇದು ಆ ಶೇಪಲ್ಲಿದೆ. ಮಧ್ಯ ದೊಡ್ಡದು ಮುತ್ತಿದೆ, ಕೆಳಗಡೆ ಎಲ್ಲ ಸ್ವಲ್ಪ ಸಣ್ಣ ಸಣ್ಣದು ಮುತ್ತಿದ್ದಾವೆ. ಇದೆಲ್ಲ ವಿತಿನ್ 3 ಗ್ರಾಮ್ಸ್ ಬರುತ್ತೆ. ಇದೆಲ್ಲ ಬೇಕು ನಿಮಗೆ, ಎಕ್ಸ್ಟ್ರಾ ಗ್ರಾಮ್ಸ್ ಬೇಕು, ಎಕ್ಸ್ಟ್ರಾ ಡಿಸೈನ್ಸ್ ಬೇಕು ಅಂದರೆ ನೀವು ನಿಮ್ಮ ಗೋಲ್ಡ್ ಓನರ್ಸ್ಗೆ ಕೇಳಬೇಕಾಗತ್ತೆ.
ನೋಡಿ, ಇದು ದ್ರಾಕ್ಷಿ ಗೊಂಚಲು. ಇದೇ ಥರ ಇದರಲ್ಲಿ ಮುತ್ತಿದೆ, ಇದ್ರ ಬದಲು ಪರ್ಲ್, ರೂಬಿ, ನಿಮ್ಗೆ ಯಾವ್ದು ಬೇಕೋ ಆ ಥರ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ ಮಾತ್ರ, ತುಂಬ ದೊಡ್ಡದಾಗಿ ಕಾಣ್ತಾ ಇರುತ್ತೆ. ನಾನು ಬ್ಲ್ಯಾಕ್ ಬೀಡ್ಸೂ ಹಾಕ್ಕೋಬೋದು, ಪಚ್ಚೆ ಏನು ಬೇಕಾದ್ರೂ ಕಲರ್ಸ್ ಹಾಕೋಬೋದು. ಇದು ಇದರಲ್ಲಿ ಇದು ಮುತ್ತೊಂದಿದು. So you can wish whatever you want.
ಇದು ಮತ್ತು ಫಸ್ಟ್ ಒನ್ ಒಂದೇ ಥರ ಇದೆ. ಅದರಲ್ಲಿ ರೌಂಡ್ ಕಲರ್ ಇದೆ, ಇದರಲ್ಲಿ ಹೂವಿನ ಥರ ಇದೆ. ಇದರಲ್ಲಿ ಕಲರು ಡಿಫ್ರೆನ್ಸ್ ಇದೆ. ಅದರಲ್ಲಿ ಪಿಂಕ್ ಇತ್ತು, ಇದು ಪಚ್ಚೆ ಇದೆ. ಅದು ಬಿಟ್ಟರೆ ಕಂಬಗಳಲ್ಲಿ ಇದು ಸಣ್ಣದಕ್ಕಿದೆ, ಅದು ಉದ್ದಕ್ಕಿದೆ. ಇಷ್ಟೇ ಡಿಫ್ರೆನ್ಸು, ಬಟ್ ಸೇಮ್ ಇದು ವೆರೈಟಿ ಇದೆ ಅಷ್ಟೇ. ಇದನ್ನು ಅಷ್ಟೇ 5-6 ಗ್ರಾಮ್ ಬೇಕಾಗತ್ತೆ. ಎಲ್ಲ ವರ್ಕಿಂಗ್ ಎಲ್ಲ ಜಾಸ್ತಿ ಇರೋದ್ರಿಂದ 5-6 ಗ್ರಾಮ್ ಬೇಕೇ ಬೇಕು. ಸಿಂಗಲ್ ಮುತ್ತಿನ ಓಲೆ ಇದು. ಮುತ್ತು ಎಷ್ಟು ದಪ್ಪಕ್ಕಿರುತ್ತೋ ಅದಕ್ಕೆ ತಕ್ಕಂಗೆ ಸುತ್ತ ಬೀಡಿಂಗ್ ಮಾಡಿರ್ತಾರೆ. ಇದು 5-6 ಗ್ರಾಮ್ ಬೇಕೇ ಬೇಕು ಇದಕ್ಕೆ. ಚೆನ್ನಾಗಿದೆ ಅಲ್ವಾ? ನನಗೆ ಹೆಂಗೆ ಅನಿಸ್ತದೆ ಅಂದರೆ ಮೊಟ್ಟೆಗಳು ನೆಸ್ಟ್ ಒಳಗಡೆ ಇದ್ದಂಗೆ ಅನಿಸ್ತಾ ಇದೆ. ಇದು ಏನಿಲ್ಲ, ಇದರಲ್ಲಿ ಸುಮ್ಮನೆ ತಂತಿನ ಸುತ್ತಿ ಪೋಣಿಸಿ ಅದನ್ನ ಶೇಪ್ ಕೊಟ್ಟಿದ್ದಾರೆ ಅಷ್ಟೇ. ಇದಕ್ಕೆ 2ರಿಂದ 3 ಗ್ರಾಮ್ ಬೇಕಾಗುತ್ತೆ ಇದಕ್ಕೆ. ಚೆನ್ನಾಗಿದೆ.
ಒಂದು ಎಲೆ ಮೇಲೆ ಒಂದು ಸಣ್ಣ ಮಳೆ ಹನಿ ಬಿದ್ದಂಗಿದೆ ಈ ಕಾನ್ಸೆಪ್ಟು. ಅದನ್ನೇ ಒಂದು ಸ್ಟಡ್ ಆಗಿ ಮಾಡಿದ್ದಾರೆ. ಒಂಥರ ಕ್ರಿಯೇಟಿವಿಟಿ ಹೈ ಆಗಿದೆ ಈ ಇದರಲ್ಲಿ ಅನಿಸುತ್ತೆ. ಇದೆಲ್ಲ ಅಷ್ಟೇ 1ರಿಂದ 2 ಗ್ರಾಮ್ ಬೇಕು ಅಷ್ಟೇ.
ಅದರಲ್ಲೂ ವೈಟ್ ಕಲರ್ ಡ್ರೆಸ್ ಗೌನ್ಸ್ಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ನೋಡಿ, ತುಂಬ ಯುನೀಕ್ ಆಗಿದೆ. ಇದು ಒಂಥರ ಚಂದ್ರ, ಭೂಮಿ ಮತ್ತು ಸನ್, ಅಂದರೆ ಸೂರ್ಯ ಇದ್ದಂಗಿದೆ. ತುಂಬ ಚೆನ್ನಾಗಿದೆ. ಇದು ಪುಟ್ಟ ಮಕ್ಕಳಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಅಂದರೆ ಪುಟ್ಟ ಮಕ್ಕಳು ಅಂದರೆ ತೀರಾ ಸಣ್ಣ ಮಕ್ಕಳಲ್ಲ, ಒಂದು 10th ಏಜಿಂದ ಒಂದು ಟೀನೇಜು ಡೈಲಿ ವೇರ್ ಇದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ.
ಇದೆಲ್ಲ 1 ಗ್ರಾಮಿಂದ 4 ಗ್ರಾಮ್ ಒಳಗಡೆ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ಸು ಎಲ್ಲ. ಸನ್ ಥರ ಇದೆ, ಸುತ್ತ ಬೀಡಿಂಗ್ ಹಾಕಿದ್ದಾರೆ. ಇನ್ನೊಂದು ಕಡೆ ನೋಡಿ, ಅಲ್ಲಿ ಆನೆ ಬಾಳದ್ದು ಬೀಡಿಂಗ್ ಕೊಟ್ಟಿದ್ದಾರೆ. ಒಂದು ಫ್ಲವರ್ ಥರ ಇದೆ. ತುಂಬ ಯುನೀಕ್ ಆಗಿದೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಹೋಗಿ ಮಾಡಿಸ್ಕೊಳ್ಳಿ. ಇದಂತೂ ತುಂಬ ಚೆನ್ನಾಗಿದೆ ಗಣೇಶ. ಬಟ್ ಇದನ್ನು ಮಾಡಿಸೋಕ್ಕಿಂತ ಮುಂಚೆ ನಿಮ್ಮ ಹಿರಿಯರನ್ನ ಕೇಳಿ. ಕೆಲವು ಕಡೆ ಈ ಥರ ಗಣೇಶನ ಹುಡುಗಿರ ಮೈ ಮೇಲೆ ಹಾಕೋಕ್ಕೆ ಬಿಡಲ್ಲ. ಸೊ ಅದಕ್ಕೆ ಕೇಳ್ತಾ ಇದ್ದೀನಿ. ಇದು 2 ಇಂದ 3 ಗ್ರಾಮ್ಸ್ ಒಳಗಡೆ ಬರುತ್ತೆ.
ಇದು ಏನಿಲ್ಲ, ಒಂದು ಸುಮ್ಮನೆ ಕಡ್ಡಿ ಥರ ಇದ್ದು ಅದಕ್ಕೊಂದು ಎರಡು ಮುತ್ತನ್ನ ಹಾಕಿದ್ದಾರೆ. ಇದು ಅಷ್ಟೇ 1 to 2 ಗ್ರಾಮ್ಸ್ಗೆ ಬರುತ್ತೆ. ಇದು ಹಿಂದ್ಗಡೆ ಸೇಡು, ಅದಕ್ಕೆ ಸ್ವಲ್ಪ ಮುತ್ತನ್ನ ಕೂರಿಸಿದ್ದಾರೆ. ಇದು ಅಷ್ಟೇ 2ರಿಂದ 3 ಗ್ರಾಮ್ ಒಳಗಡೆ ಬರುತ್ತೆ. ಇದೇ ಥರ ಇನ್ನೊಂದಿದೆ. ಇದು ಕಲರ್ ಅಷ್ಟೇ ಡಿಫ್ರೆನ್ಸು. ಇದು ಲೈಟ್ ಗ್ರೀನು, ಇದನ್ನು ಇನ್ನೊಂಥರ ಝೇಡು. ಇದರಲ್ಲಿ ಒಂದು ಮೂರ್ನಾಲ್ಕು ಪರ್ಲ್ನ ಕೂರಿಸಿದ್ದಾರೆ ಅಷ್ಟೇ, ಬಿಟ್ಟರೆ ಇನ್ನೇನೂ ಇಲ್ಲ. ಇದೇ ಥರ ಇರುತ್ತೆ. 2 to 3 grams ಇದ್ದಾವೆ. ಇದು ಇದೇ ಥರ ಎಲ್ಲನೇ, ಬಟ್ ಇದಕ್ಕೆ ಯಾವುದೇ ಜೇಡು ಏನೂ ಇಲ್ಲ. ಇದು ಚಿನ್ನದಿಂದಲೇ ಮಾಡಿರೋದು. ಇದಕ್ಕೂ 3ರಿಂದ 4 ಗ್ರಾಮ್ ಬೇಕೇ ಬೇಕಾಗುತ್ತೆ. ಇದು ನೋಡಿ, ತುಂಬ ಚೆನ್ನಾಗಿದೆ. ಇದು ಫಂಕ್ಷನ್ ವೇರ್, ಟ್ರೆಡಿಷ್ನಲ್ ವೇರ್ ಎಲ್ಲ ಕಡೆಯೂ ಹಾಕೊಂಡು ಹೋಗ್ಬೋದು. ಇದು ಇಲ್ಲಾಂದರೆ 6 ಗ್ರಾಮ್ ಬೇಕೇ ಬೇಕು, ಯಾಕಂದರೆ ಇದರಲ್ಲಿ ತುಂಬ ಮುತ್ತುಗಳಿದೆ. ಆಮೇಲೆ ಗೋಲ್ಡನ್ ಬೀಡ್ಸ್ ಮತ್ತು ರೆಡ್ ಕಲರ್ ಬೀಡ್ಸ್, ಅದನ್ನೇ ತುಂಬ ಎಳೆಯುತ್ತೆ ಚಿನ್ನನ. ಸೊ ಹಾಗಾಗಿ 6 ಗ್ರಾಮ್ ಬೇಕೇ ಬೇಕಾಗುತ್ತೆ.
ಇದು ರೋಸ್ ಥರ ಇದೆ. ಅಂದರೆ ಬಿಡ್ಸೋಕೆ ಬಿಡ್ತಿರೋ ಸುಮ್ಮನೆ ರೌಂಡ್ ರೌಂಡ್ ಆಗಿ ಬಿಡಿಸ್ತಾರಲ್ಲ, ಆ ಥರ ಎರಡು ಮಧ್ಯ ಪರ್ಲ್ಗಳಿದೆ. ಒಂದು 2ರಿಂದ 3 ಗ್ರಾಮ್ ಆಗುತ್ತೆ. ಇದು ಟ್ರಯಾಂಗಲ್ ಇದೆ, ಮಧ್ಯ ಎರಡು ಮುತ್ತಿದೆ. ಇದು ಅಷ್ಟೇ 1 to 2 grams ಆಗುತ್ತೆ. ಇದು ಸಿಂಪಲ್ ಆಗಿರೋ ಸ್ಟಡ್ಡು, ಎರಡು ಮುತ್ತಿದೆ, ಸಿಂಗಲ್ಸ್ ಮುತ್ತಿದೆ. ಇದು ಅಷ್ಟೇ ತುಂಬ ಸಿಂಪಲ್, ಸಣ್ಣ ಮಕ್ಳಿಗೆ ಹಾಕೋಂಥದ್ದು. ಇದು ವಿತಿನ್ 2 ಗ್ರಾಮ್ಸ್ ಒಳಗಡೆ ಬರುತ್ತೆ. ಒಂದು ಪ್ಲೇಟ್ ಒಳಗಡೆ ಮುತ್ತಿದೆ. ಇದಕ್ಕೆಲ್ಲ ಒಂದು 3-4 ಗ್ರಾಮ್ ಬೇಕೇ ಬೇಕು. ಈ ಗ್ರಾಮೆಲ್ಲ ಹೇಳ್ತಾ ಇರೋದು ಒಂದು ಅಂದಾಜು. ಅದನ್ನೆಲ್ಲ ಕರೆಕ್ಟಾಗಿ ಹೇಳೋದು ಅವ್ರು ಮಾಡ್ಬೇಕಾದ್ರೆ ಗೊತ್ತಾಗೋದು. ಅವ್ರಿಗೂ ಏನೋ ಅಷ್ಟೊಂದು ಐಡಿಯಾ ಇರಲ್ಲ, ಅಂದಾಜಾಗಿ ಅವ್ರು ಹೇಳ್ತಾರೆ. ಬಟ್ ಒಂದು ಸತಿ ಕಮ್ಮಿನೂ ಆಗ್ಬೋದು, ಜಾಸ್ತಿನೂ ಆಗ್ಬೋದು. ಸೊ ಇದನ್ನು ಕರೆಕ್ಟಾಗಿ ಹೇಳಬೇಕು ಅಂದರೆ ನೀವು ಚಿನ್ನದ ಅಂಗಡಿಗೆ ಹೋಗಿ ಹಾಕಬೇಕು. ಇದು ಅವಾಗಲೇ ತೋರಿಸಿದ್ನಲ್ಲ ಅದೇ ಥರದ್ದು. ಇದರಲ್ಲಿ ಪಚ್ಚೆ ಮತ್ತು ರೂಬಿ ತುಂಬ ಇದೆ, ಸುತ್ತ ಮುತ್ತಿದೆ. ಇದು ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ಇದು ಫಂಕ್ಷನ್ ವೇರ್, ಟ್ರೆಡಿಷ್ನಲ್ ವೇರ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಸ್ನೋ ಫ್ಲೇಕ್ ಡಿಸೈನ್, ಸುತ್ತ ಮುತ್ತಿದೆ, ಮಧ್ಯದಲ್ಲಿ ಅರಳಿದೆ. ಇದು ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಕ್ರಿಸ್ಮಸಲ್ಲಿ ಹಾಕೊಂಡಂತೂ ಸೂಪರಾಗಿರುತ್ತೆ.
ಇದು ದ್ರಾಕ್ಷಿ ಥರನೂ ಅನಿಸ್ತದೆ, ಬಟ್ ಒಂಥರ ಡಿಫ್ರೆಂಟಾಗೂ ಇದೆ. ನಾವು ಹೆಂಗೆ ನಮ್ಮ ಇಮ್ಯಾಜಿನೇಷನ್ ಮೇಲೆ ಹೆಂಗೆ ಬೇಕಾದ್ರೂ ಅಂದ್ಕೋಬೋದು. ಇದು ಅಷ್ಟೇ 2ರಿಂದ 3 ಗ್ರಾಮ ಆಗುತ್ತೆ.
ಇಲ್ಲಿ ತೋರಿಸಿರೋದು ಎಲ್ಲ ಬೇಸಿಕ್ ಡಿಸೈನ್ಸ್. ಇದಕ್ಕೆ ಬೇಕಾದ್ರೆ ನೀವು ನಿಮ್ಮಿಷ್ಟದಾದಂಥ ಜೇಡ್, ರೂಬಿ, ಹವಳ ಏನು ಬೇಕಾದ್ರೂ ಹಾಕ್ಸ್ಕೊಂಡು ಡಿಸೈನ್ ಆಗಿ ನೀವು ಮಾಡಿಸ್ಕೋಬಹುದು. ಇದರಲ್ಲಿ ನಿಮ್ಗೆ ಯಾವುದು ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಹೇಳಿ. ಆಮೇಲಿಂದ ನನ್ನ ಬಗ್ಗೆ ಏನಾರ ಫೀಡ್ಬ್ಯಾಕ್ ಕೊಡಬೇಕು ಅಂದರೆ, ಸ್ಲೋ ಆಗಿ ಮಾತಾಡ್ತಾ ಇದ್ದೀನಾ, ಸ್ಪೀಡಾಗಿ ತೋರಿಸ್ತಾ ಇದ್ದೀನಾ, ಏನಾರ ಫೀಡ್ಬ್ಯಾಕ್ ಇದ್ದರೆ ದಯವಿಟ್ಟು ತಿಳಿಸಿ. ನೆಕ್ಸ್ಟು ಏನನ್ನು ತೋರಿಸ್ಬೇಕು, ಹವಳದ್ದು ತೋರಿಸ್ಬೇಕಾ, ರೂಬಿ ತೋರಿಸ್ಬೇಕಾ, ಏನು ತೋರಿಸ್ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಸರಗಳು ಯಾವ ಥರ ಬೇಕು ಅಂತೆಲ್ಲ ತಿಳಿಸಿ. ನಿಮಗೆ ತುಂಬ ಇಷ್ಟ ಆಗಿದರೆ please like, share and subscribe to my channel. Thank you.